ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಮಾಡ್ತಿರೋರಿಗೀಗ ತೀವ್ರ ಹಿನ್ನಡೆ. Mahesh Timarodi ಅರೆಸ್ಟ್ ಬೆನ್ನಲ್ಲೇ ಮತ್ತೊಂದು ಬಿಗ್ ಶಾಕ್. ಇತ್ತ ಮಟ್ಟಣ್ಣನವರು ಮತ್ತು ಸಮೀರ್ MD ವಿಚಾರದಲ್ಲೂ ಕೂಡ ಬೆಳವಣಿಗೆ ಆಗಿದೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಅನಾಮಿಕನ ವಿಚಾರದಲ್ಲಿ ಏನಾಗ್ತಿದೆ, Sujata bhat ಅಸಲಿ ಕತೆ SIT ತನಕನೂ ಕೂಡ ಕನ್ವಿನ್ಸ್ ಆಗಿದೆಯಾ ಈಗ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅನಾಮಿಕನ ವಿಚಾರದಲ್ಲಿ ನಿರಂತರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ 17 ಪಾಯಿಂಟ್ ಪೈಕಿ ಅದರ ಸುತ್ತ ಮುತ್ತ ಯಾರದ್ದು, ಯಾವಾಗ, ಏನು ಕಥೆ, ಎಲ್ಲ ಕಂಪ್ಲೇಂಟ್ ಆಗಿತ್ತು, ಅದೆಲ್ಲ ಜಾಲಾಡ್ತಿದ್ದಾರೆ. ಅಂದರೆ ತಾಳೆ ಮಾಡೋದು, ಈತ ಹೇಳಿದ್ದು ಮತ್ತಲ್ಲಿ ಆಗಿದ್ದು, ಕಂಪ್ಲೇಂಟ್ ದಾಖಲಾಗಿದೆ ಯಾವ ವರ್ಷದಲ್ಲಿ, ಈ ರೀತಿಯಲ್ಲಿ ತಾಳೆ ಹಾಕೋ ಕೆಲಸ ಆಗ್ತಾ ಇದೆ. ಅನಾಮಿಕನ ಸುತ್ತ ಆತನ ಫ್ಯಾಮಿಲಿ ವಿಚಾರಣೆ, ಎಲ್ಲರ ಸ್ಟೇಟ್ಮೆಂಟ್ ಪಡ್ಕೊಳ್ಳುವಂಥ ವಿಚಾರಣೆ ಕೆಲಸ ಆಗ್ತಾ ಇದೆ. ಮತ್ತು 3 ಪಾಯಿಂಟ್ ಏನೋ ಅಗೀತಾರೆ ಅನ್ನೋ ಸುದ್ದಿ ಮಂಡೆಯಿಂದ ಶುರು ಆಗುತ್ತೆ ಅಂತ ನೋಡ್ಬೇಕು ಅದನ್ನು. Siddaramaiah ನವರು, DKShivakumar ಅವರೆಲ್ಲ ಸೆಷನ್ನಲ್ಲಿ ಆನ್ಸರ್ ಕೊಟ್ಟಿರೋದನ್ನು ಗಮನಿಸಿದ್ದೀವಿ. ಹೊರಗಡೆ ಮುಖ್ಯಮಂತ್ರಿ ಸೇರಿದಂತೆ ಇನ್ನಿತರರ ಹೇಳಿಕೆಗಳನ್ನು ಗಮನಿಸಿದ್ದೀವಿ. ಎಲ್ಲ ನೀಟಾಗಿ ನಡೀತಾ ಇದೆ. ಉಪಮುಖ್ಯಮಂತ್ರಿಗಳು ಹೇಳಿದ್ದು ಮತ್ತು BJP ವಿರುದ್ಧ CM ಕಿಡಿಕಾರಿದ್ರು. ಇಷ್ಟು ದಿನ ಎಲ್ಲ ಸುಮ್ಮನಿದ್ರು, ತನಿಖೆಗೆ ಒಪ್ಕೊಂಡಿದ್ರು BJP ಅವರು ಕೂಡ. ಈಗ ಇದ್ದಕ್ಕಿದ್ದಂತೆ ಇದರಲ್ಲಿ ರಾಜಕೀಯ ಮಾಡೋಕೆ ಬಂದಿದ್ದಾರೆ. ಬಟ್ ಎಲ್ಲ ನೀಟಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಎಲ್ಲ ಸತ್ಯ ಹೊರಗಡೆ ಬರುತ್ತೆ. ಎಲ್ಲರೂ ಇದನ್ನು ಸ್ವಾಗತ ಮಾಡಿದ್ದಾರೆ. ಸೊ ಸತ್ಯ ಏನು ಅಂತ ರಾಜ್ಯದ ಜನಕ್ಕೆ ಗೊತ್ತಾಗತ್ತೆ ಇದರಿಂದ ಅಂತ CM ಕೂಡ ಬಹಳ ಕಾನ್ಫಿಡೆನ್ಸಲ್ಲಿ ಮಾತಾಡಿದ್ದಾರೆ. ಈ ಹೊತ್ತಲ್ಲಿ ನೋಡಿ, Mahesh Shetty Timarodi ಒಂದು ಕಡೆ ಬಂಧನ ಆಗಿ ನಾನ್ ಬೇಲೇಬಲ್ ಸೆಕ್ಷನ್ ಬಿದ್ದಿದೆ, ಬೇಲ್ ಸಿಕ್ಕಿಲ್ಲ. ಬಟ್ ಮಂಡೇ ಜಾಮೀನು ಸಿಗುವಂಥ ದಟ್ಟ ಸಾಧ್ಯತೆ ಇದೆ ಅವರ ವಕೀಲರು ಹೇಳ್ಕೊಂಡಿರೋ ಪ್ರಕಾರ. ಆದರೆ ಇದರ ಬೆನ್ನಲ್ಲೇ ಮತ್ತೊಂದು ಆಘಾತ ಎದುರಾಗಿದೆ. ಏನದು ಅಂತ ಕೇಳಿದ್ರೆ, belthangadi ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಗಂಭೀರ ಸ್ವರೂಪದ ಪ್ರಕರಣ ದಾಖಲಾಗಿರೋದೀಗ FIR ಆಗಿದೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ. ನಿನ್ನೆ ಅರೆಸ್ಟ್ ಮಾಡೋಕೆ ಅಂದರೆ ವಶಕ್ಕೆ ಪಡೆಯೋಕೆ ಬಂದಾಗ ಅಲ್ಲಿ ಗಲಾಟೆ ತಳ್ಳಾಟ ಎಲ್ಲ ಆಯಿತು. ಹಾಗಾಗಿ ಈಗ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಅನ್ನುವಂಥ FIR ಬಿದ್ದಿರೋದ್ರಿಂದ ನಾಳೆ ಬೇಲ್ ಸಿಗತ್ತೆ ಅಂತ ಅವ್ರ ಲಾಯರ್ ಹೇಳ್ತಿರೋದು. ಚಾನ್ಸ್ ಇದೆ, ನಾಳೆ ಸಿಗೋ ದಟ್ಟ ಸಾಧ್ಯತೆ ಇದೆ. ಬೇಲ್ ಸಿಕ್ಕಿದ್ರೂ ಕೂಡ ಮತ್ತು ಬಂಧನ. ಸೊ ತಿಮರೋಡಿ ಹೊರಗಡೆ ಬರೋದು ಬಹಳ ಕಷ್ಟ, ಅಂತಹ ಪರಿಸ್ಥಿತಿ ಉದ್ಭವ ಆಗಿದೆ. ಇನ್ನು Girish mattannanavar ವಿರುದ್ಧವೂ ಕೂಡ ಇದೇ ಕೇಸು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಕೇಸಲ್ಲಿ ಅವರನ್ನೂ ಕೂಡ ಬಂಧಿಸುವ ಸಾಧ್ಯತೆ ಇದೆ. ಅವ್ರ ಮೇಲೂ FIR ಆಗಿದೆ.
ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಕೇಸ್ ಜಾಮೀನು ರಹಿತವಾದ ಕೇಸ್ ಆಗಿದೆ, ಅದು ನಾನ್ ಬೇಲೇಬಲ್. ಹೀಗಾಗಿ ನಾಳೆ ಜಾಮೀನು ಸಿಕ್ಕಿದ್ರು ತಿಮರೋಡಿ ಬಂಧನ. ಇಲ್ಲಿ Girish mattannanavar ಬಂಧನದ ದಟ್ಟ ಸಾಧ್ಯತೆ ಇದೆ. ಸಮೀರ್ ವಿಚಾರದಲ್ಲಿ ಬೇಲ್ ಸಿಕ್ಕಿದೆ, ಆದ್ರೆ ಮತ್ತಷ್ಟು ಪ್ರಕರಣಗಳು ಬ್ಯಾಕ್ ಟು ಬ್ಯಾಕ್ ಪ್ರಕರಣಗಳು ಒಂದು ಎರಡು ಅಂದ್ಕೊಂಡು ದಾಖಲಾಗ್ತಾ ಇರೋದೀಗ. ವಿಧಾನಸೌಧದಲ್ಲಿ DKShivakumar ಅವ್ರು ಏನ್ ಹೇಳಿದ್ದಾರೆ ನೋಡಿ, ಮಹೇಶ್ ಶೆಟ್ಟಿ ಬಂಧನದ ಬಗ್ಗೆ, BL Santosh ಬಗ್ಗೆ, ಬಿಜೆಪಿಯ ರಾಷ್ಟ್ರೀಯ ನಾಯಕರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರು, ಒದ್ದು ಒಳಗೆ ಹಾಕಿದ್ದೀವಿ. ಇಂಥವ್ರನ್ನ ಒದ್ದು ಒಳಗೆ ಹಾಕಬೇಕು, ಕಾನೂನು ಪ್ರಕಾರ ಇರಬೇಕು, ಅವ್ರ ಬಳಿ ದಾಖಲೆ ಇದೆಯಾ? ಇವತ್ತು ಇವ್ರ ಬಗ್ಗೆ ಮಾತಾಡ್ತಾರೆ, ನಾಳೆ CM ಬಗ್ಗೆ ಮಾತಾಡ್ತಾರೆ, ನಾಳೆ ನಮ್ಮ ಬಗ್ಗೆ ಮಾತಾಡ್ತಾರೆ. ಕಂಡ್ ಕಂಡವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗತ್ತಾ? ನಮ್ಮ ವಿರೋಧಿಗಳ ಬಗ್ಗೆ ಮಾತಾಡ್ತಾರೆ ಅಂತ ಖುಷಿ ಪಡೋರಲ್ಲ ನಾವು. ಸರಿಯಾಗಿ ಆಕ್ಷನ್ ತಗೊಂಡಿದ್ದೀವಿ, ಒದ್ದು ಒಳಗೆ ಹಾಕಿದ್ದೀವಿ ಅಂತ DKShivakumar ಅವರು ಗುಡುಗಿರೋದು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ. ಸೊ ಈ ಕೇಸ್ನಲ್ಲಿ ಅತಿ ದೊಡ್ಡ ಬಲವಾಗಿದ್ದಿದ್ದು ಹೋರಾಟಗಾರರಿಗೆ ಮಹೇಶ್ ತಿಮರೋಡಿ. ಈಗ ಬ್ಯಾಕ್ ಟು ಬ್ಯಾಕ್ ಕೇಸ್ಗಳು ಬಿದ್ದಿದ್ದು, ಒಂದ್ರಲ್ಲಿ ಜಾಮೀನು ಸಿಕ್ಕಿದ್ರು ಒಳಗೆ ಇರಬೇಕು, ಹಂಗಾಗಿದೆ ಕಥೆ. ಸೊ ನೈತಿಕವಾಗಿ ಈ ಹೋರಾಟಕ್ಕೆ ದೊಡ್ಡ ಹೊಡೆತ. ಇತ್ತ Girish mattannanavar ಅವರು ಕೂಡ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗಬಹುದು. ಹಾಗಾಗಿ ಈ ಕೇಸ್ನಲ್ಲಿ ನಿನ್ನೆ ಒಂದು ಮೀಟಿಂಗ್ ಮಾಡಿ ಬೇರೆ ದಾರಿಲಿ ಹೋರಾಟ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದಾರೆ. ಇದ್ಯಾಕೋ ನ್ಯಾಯ ಹೊರಗೆ ಬರಲ್ಲ, ಎಲ್ಲರೂ ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಾರೆ, ಯಾರೇ ಬಂದರೂ ಎಲ್ಲ ಅಧಿಕಾರಿಗಳದ್ದು ಅದೇ ಕತೆ ಆಗ್ತಿದೆ, ದೊಡ್ಡವ್ರನ್ನ ಎದುರು ಹಾಕೊಳ್ಳೋಕೆ ರೆಡಿನೇ ಇಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಅನ್ನೋ ರೀತಿಯಲ್ಲಿ ಚರ್ಚೆ ಆಯಿತು, ಮೀಟಿಂಗ್ ಆಯಿತು. ಅಲ್ಲಿ ಬೇರೆ ಥರ ಹೋರಾಟ ಮಾಡೋಣ ಅನ್ನೋ ಸಂಕಲ್ಪ ಎಲ್ಲ ಮಾಡಿದ್ದಾರೆ. ಅದು ಯಾವ ಥರ ಬೇರೆ ಥರ ಅಂದರೆ ಏನು ದಾರಿ ಗೊತ್ತಾಗಬೇಕು, ನ್ಯಾಯ ನಮ್ಮ ಪರವಾಗಿದೆ, ಸೊ ನಾವು ಹೋರಾಟ ಮಾಡ್ತೀವಿ ಅಂತ ನಿನ್ನೆ ಸಂಕಲ್ಪ ಆಗಿದೆ ಆ ಮೀಟಿಂಗಲ್ಲಿ. ಇದ್ರ ಬೆನ್ನಲ್ಲೇ ಇಲ್ಲಿ ನೋಡಿದ್ರೆ ಹೋರಾಟ ನೇತೃತ್ವ ವಹಿಸಿಕೊಂಡವ್ರಿಗೆ ಆಘಾತ ಮೇಲೆ ಆಘಾತ ಎದುರಾಗ್ತಾ ಇದೆ.
ಇದು ಇವತ್ತಂದ್ರೆ ನಮಗೆ ರೊಟೀನ್ ಆಗಿಬಿಟ್ಟಿದೆ. ಪೊಲೀಸ್ ಸ್ಟೇಷನ್ನು, ಕೋರ್ಟು ಅಂತ ಹೇಳಿದ್ರೆ ಒಂಥರ ಬೀಗರು ನೆಂಟರ ಮನೆ ಆಗಿದೆ. ಮದುವೆ ಇದ್ದಾಗ ಜನ ಅಡ್ಡಾಡ್ತಾರಲ್ಲ, ಹಂಗಾಗಿದೆ. ಇರಲಿ, ನಮ್ಮ ಜೊತೆಗೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದ್ದಾರೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹಿರಿಯ ಸಹೋದರಿದ್ದಾರೆ. ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ತಾವೆಲ್ಲ ನೋಡಿದಿರಿ, ತಾವು ಕೂಡ ಉಪಸ್ಥಿತರಿದ್ರಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಕನಿಷ್ಠ ಒಂದು 100 ಜನ ಪೊಲೀಸರು, 2 ಜಿಲ್ಲೆಯ ಪೊಲೀಸರು SP ನೇತೃತ್ವದಲ್ಲಿ ಬಂದಿದ್ರು. ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವರ ಮನೆಯವರು ಕೂಡ ಸರ್ ಎದಕ್ಕೆ ಬಂದಿದ್ದೀರಿ ಅಂತ ಕೇಳಿದ್ರು. ಆ ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ತಾವು ನೋಡಿದಿರಿ, ನಮ್ಮ ವೆಹಿಕಲ್ನಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿದೆ, ಯಾರು ಕೂಡ ಅಡ್ಡಿಪಡಿಸಿಲ್ಲ. ಇವತ್ತೇನು ಮಾಡಿದ್ದಾರೆ, Girish mattannanavar, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಇತರ 30 ಜನರ ಮೇಲೆ FIR ಅಂತ ನಮಗೊಂದು ಸುದ್ದಿ ಬಂತು. ಅದು ಆಮೇಲೆ ನಾವು ಕೂಡ ಕೇಳ್ಕೊಂಡಿವಿ, ಬರೀ ಅದು ಗಾಳಿ ಸುದ್ದಿ ಅಲ್ಲ, ಕೇಳ್ಕೊಂಡಿವಿ, ಹೌದು ಆಗಿದೆ ಅಂತ ಹೇಳಿ. ಹಿಂಗಾಗಿ ನಾನು ಕೇಳಕ್ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್, ಪೊಲೀಸ್ ಇಲಾಖೆಯದ್ದು ಡೀಸೆಲ್ ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು? ಅವರು ಮತ್ತೆ ಒಂದು 100 ಜನ ಬರೋದು, ಒಂದು 50 ಗಾಡಿಯಲ್ಲಿ ಬರೋದು, ಯಾಕೆ ಸುಮ್ಮನೆ ಅದ್ರದ್ದು ಪೊಲೀಸ್ ಸ್ಟೇಷನ್ಗೆ ಅದ್ರ ಬಜೆಟ್ಗೆ ಹೊರೆ ಆಗಬೇಕು ಅಂತ ಹೇಳಿ ಅರೆಸ್ಟ್ ಮಾಡೋದಿದ್ರೆ ಮಾಡ್ರಿ, ಅರೆಸ್ಟ್ ಮಾಡೋದಿದ್ರೆ ಮಾಡಿ. ಸುಮ್ಮನೆ ಯಾಕಂತ ಹೇಳಿದ್ರೆ ಒಂದು ನೋಟಿಸಿಗೂ ಒಂದು ಅವಕಾಶ ಕೊಡೋದಿಲ್ಲ, ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿಯವರು, ನಾವು ಮತ್ತೆ ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮಾವರ ಸ್ಟೇಷನ್ ಬೆಳಿಗ್ಗೆ 9 ಗಂಟೆಗೆ ಹೊಂಟವ್ರು. ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ 35(3) BNSS ನಲ್ಲಿ ಇದೆ, ಅದಕ್ಕೆ ಉತ್ತರ ಕೊಡಬಾರ್ದು. ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಮನೆಗೆ ಬಂದು ದಿಢೀರ್ನೆ ಏನೋ ಒಂದು ದಾಳಿ ಮಾಡ್ದಂಗೆ ಮಾಡಿ, ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ವೈಲೇಟ್ ಮಾಡಿ, ಕೋರ್ಟಲ್ಲಿನೂ ಕೂಡ ಬಹಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಬಟ್ ಎನಿ how ನ್ಯಾಯಾಲಯಕ್ಕೆ ನಾವು ಇದನ್ನ ಮಾಡಬೇಕು. ಇದಕ್ಕೇನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗಿದ್ದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ ನೋಡಿ, ಇದು SIT Bima ಸುಳ್ಳು ಹೇಳ್ತಾ ಇದ್ದಾನೆ, ಹಿಂಗಾಗಿ ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿನ ಅರೆಸ್ಟ್ ಮಾಡಿದ್ರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೆ ಭಯ ಬೀಳಿಸೋದು. ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ MD ಅವರ ಪೂರ್ತಿ ಮನೆಯನ್ನು ಸುತ್ತುವರೆದಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು, ಬೆಂಗಳೂರು ಪೊಲೀಸರು ಸಮೀರ್ MD ಮನೆಯನ್ನ ಕಂಟಿನ್ಯೂಸ್ 4-5 ಅವರ್ಸ್ ಸುತ್ತುವರೆದಿದ್ದಾರೆ. ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ. ಇಲ್ಲ ಅಂತಂದ್ರೆ ನಿನ್ನೆ ಅವನು ಅರೆಸ್ಟು. ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅರೆಸ್ಟ್ ಮಾಡ್ಲಿ, ಭಯ ಪಡಿಸ್ತಾ ಇದ್ದಾರೆ. ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು.
ಈಗ ನಿಮ್ಮ ಮೇಲೆ ಈಗ ಅವರು ನಾನ್ ಬೇಲೇಬಲ್ ಸೆಕ್ಷನ್ಸ್ಗಳನ್ನು ಹಾಕಿದ್ರೆ ಅರೆಸ್ಟ್ ಆಗುವ ಸಂದರ್ಭ ಬರುತ್ತೆ.
ಆಯ್ತು ಆಯ್ತು ಸರ್.
ಅದಕ್ಕೆ
ಸರ್ ಈಗ ನನಗೆ ಗೊತ್ತಾಗಬೇಕಲ್ಲ. ಹೌದು, ನನ್ನನ್ನು ಅವರು ಯಾವುದೋ ಒಂದು ಕೇಸಲ್ಲ, ನಾನು ಒಬ್ಬ ವ್ಯಕ್ತಿ, ಈ ದೇಶದ ಪ್ರಜೆ ನಾನು, and I have every right to know what cases, ಯಾವ ಕೇಸಸ್ಸು, ಯಾವ ಪ್ರಕರಣದ ಮೇಲೆ ನನ್ನನ್ನು ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ. ಹಿಂಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ, ನಾವು ಪೊಲೀಸರ ಜೊತೆಗೇ ಇರ್ತೀವಿ, ಪೊಲೀಸರಿಗೆ ಸಹಕಾರ ಕೊಡಬೇಕು ಅಂತಾನೆ ಬಂದಿದ್ದೇನೆ. ಬಂಧನ ಮಾಡೋದ್ರೆ ಮಾಡ್ಲಿ ಸರ್.
ಈಗ ನಿಮ್ ಕೇಸ್ ಆಗಿರುವಂತದ್ರ ಬಗ್ಗೆ ಮಾಹಿತಿ ಇದೆಯಾ ಅಥವಾ ನೀವು ಕೇಳೋಣ ಅಂತ?
ಖಂಡಿತ ಇದೆ, ಖಂಡಿತ ಇದೆ, ಇಲ್ಲ ಖಂಡಿತ ಇದೆ. ಖಚಿತ ಮಾಹಿತಿ ಇದ್ದಿದ್ದಕ್ಕೇ ನಾನು ಇಲ್ಲಿ ತಮ್ಮ ಆ ಒಂದು ಇದರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೇನೆ. ಯಾವುದೋ ಊಹಾಪೋಹ ಅಲ್ಲ. ಅದಕ್ಕೆ ನಾವು ಬೆಳಗ್ಗೆನೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿದ್ವಿ, ಏನ್ ಕೇಸಸ್, ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ. ನೋಡೋಣ
ಕಳೆದ 20 ದಿನಗಳಿಂದ ಎಷ್ಟು ಪ್ರಕರಣಗಳು ನಿಮ್ಮ ಮೇಲೆ ದಾಖಲಾಗಿದೆ?
ಸರ್. ನಿನ್ನಿಲ್ದ ಮೊನ್ನೆನೂ ಕೂಡ ಬೆಳಿಗ್ಗೆ 1:30ವರೆಗೆ ನಂದು ಎನ್ಕ್ವೈರಿ, 4 ಕೇಸು ಕಂಟಿನ್ಯೂಸ್, 4 ಎಲ್ಲವೂ ಕೂಡ ಫೇಕ್ ಕೇಸ್. 4 ಕೇಸ್ FIR ಮಾಡಿದ್ದಾರೆ, ರಿಜಿಸ್ಟರ್ ಆಗಿದೆ. ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ 2 ನೋಟಿಸ್ ಇದೆ. ಒಂದು ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ. ಆನಂತರ ಮಾನಹಾನಿ ಪ್ರಕರಣ ಅಂತೂ maybe it has crossed 10. Every 2 days ಒಂದೊಂದು ನೋಟಿಸ್ ಬರ್ತಾನೆ ಇದೆ. ಆಲ್ಮೋಸ್ಟ್ 20ಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲೆ ಆಗಿದೆ. ಜಯಂತರ ಮೇಲೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್, ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದ್ರೂ ನಾಳೆ ಬೇಲ್ ಆದ್ರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ, ತಾವು ಕೇಳಿದ್ರಿ ಸರ್ ಅದು ನಾನ್ ಬೇಲೇಬಲ್ ಅಂತ ಹೇಳಿ, ಹಿಂಗಾಗಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು. ಸೊ ಆ ಒಂದು ಕುತಂತ್ರ ಬಹಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ.
ಇಲ್ಲಿ Sujata bhat ಕೇಸಲ್ಲಿ ಏನಾಗಿದೆ ನೋಡಿ.
SITಗೂ ಕೂಡ ಈ ಕೇಸಲ್ಲಿ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಅನುಮಾನ ಬಂದಿದೆಯಾ? ವಿಚಾರಣೆಗೆ ಕರೀತಾರೆ, ಯಾಕಂದರೆ SITಗೆ ಹೋಗಿರೋದ್ರಿಂದ ಆ ಕೇಸು ಸಂಬಂಧಪಟ್ಟವ್ರನ್ನ ಈಗಾಗಲೇ ಪ್ರಶ್ನೆ ಮಾಡಿದಾರಂತೆ. ಈಗಾಗಲೇ ಈ ಕೇಸ್ ಬಗ್ಗೆ belthangadi ಪೊಲೀಸರು ಒಂದಿಷ್ಟು ಸುಳ್ಳುಗಳು ಅಂತ ಪತ್ತೆ ಹಚ್ಚಿರೋ ಮಾಹಿತಿ, ಕೋಲ್ಕತ್ತಾದಲ್ಲಿ CBI ಆಫೀಸಲ್ಲಿ ಇಂಥವ್ರು ಯಾರೂ ಇರಲಿಲ್ಲ ಅನ್ನೋ ಇನ್ಫಾರ್ಮೇಶನ್ ಕಲೆ ಹಾಕಿರೋದೆಲ್ಲ ನೋಡಿದೀವಲ್ಲ. ಸೊ ಅದು ಕೂಡ SITಗೆ ಕೇಸ್ ಜೊತೆಗೆ ಆ ಸಿಕ್ಕಿರೋ ಸಾಕ್ಷಿಗಳು ಕೂಡ ವರ್ಗಾಯಿಸಲ್ಪಡುತ್ತೆ. ಹಾಗಾಗಿ SIT ಇನ್ನೂ ವಿಚಾರಣೆ ಮಾಡಿಲ್ಲ ಅನನ್ಯ ಭಟ್ ಅಥವಾ Sujata bhat ಕೇಸಲ್ಲಿ. ಅವರ ಸುತ್ತ ದಾಖಲೆಗಳನ್ನು ಬೇರೆಯವರೇ, ಚಾನಲ್ ಅವರು ಇನ್ನೊಬ್ಬರು ಎಳೆದು ತೆಗೆದಿರೋದ್ರಿಂದಾಗಿ ಅದನ್ನೂ ಕೂಡ ಕಲೆಕ್ಟ್ ಮಾಡ್ತಾರೆ. ಏನೇನು ದಾಖಲೆ ಇದೆಯೋ ಅದನ್ನೂ ಕಲೆಕ್ಟ್ ಮಾಡ್ತಾರೆ SIT ಅವರು. ಈಸಿಯಾಗಿ ಸಿಗೋದು ಮೊದಲು ತಗೊಳ್ತಾರೆ, ಅದು ತಪ್ಪಾ ಸರಿನಾ ಪರಿಶೀಲಿಸ್ತಾರೆ, ಅದರ ಸುತ್ತ ಜಾಲಾಡ್ತಾರೆ. ಸೊ SITಗೂ ಕೂಡ Sujata bhat ಕೇಸ್ ಮೇಲೆ ನಂಬಿಕೆ ಇದ್ದಂಗೆ ಕಾಣಿಸ್ತಾ ಇಲ್ಲ ಈಗ. ಇದು Sujata bhat ಕೇಸಲ್ಲಿ ಮೂಲಗಳು ಹೇಳ್ತಾ ಇರೋ ಮಾಹಿತಿ. ಈ ಕೇಸನ್ನ ಆರೋಪ ಕೇಳಿ ಬರ್ತಿರೋದು Girish mattannanavar ಕೂತ್ಕೊಂಡು ಡಿಸೈನ್ ಮಾಡಿದ್ದಾರೆ ಅಂತ. ನೀವು ಈ ಥರ ಹೇಳಬೇಕು, ಈ ಥರ ಮಾಡಬೇಕು, ಹೋದಲ್ಲಿ ಬಂದಲ್ಲಿ ಎಲ್ಲ ಒಂದೇ ಹೆಸರು ಹೇಳಬೇಕು, ಬಾಯಿ ತಪ್ಪಿ ಬೇರೆ ಹೆಸರು ಹೇಳಬಾರ್ದು, ಅನನ್ಯ ಅಂತ ನೆನ್ಪಿಟ್ಕೊಳ್ಳಿ. ಅದಕ್ಕೆ ಗೊತ್ತಿರೋರು, ಅವ್ರಿಗೆ ಗೊತ್ತಿರೋದು Sujata bhatಗೆ ಪರಿಚಯ ಇರುವಂಥ ಲಾಯರ್ ಹೆಸರನ್ನೇ ಆ ಪಾತ್ರಕ್ಕೆ ಇಡ್ಲಾಯ್ತು ಅನ್ನೋ ರೀತಿ ಆರೋಪ ಈ ರೀತಿ ಸೃಷ್ಟಿಸಿದ್ದಾರೆ ಅನ್ನೋ ಆರೋಪ ಗೊತ್ತಿಲ್ಲ SIT ಅವರು ಇದನ್ನು ಹೇಗೆ ಕನ್ಕ್ಲೂಷನ್ಗೆ ತರ್ತಾರೆ ಅಂತ. ಈಗ ಎಲ್ಲ ಆಯಾಮದಲ್ಲಿ ಮೊಹಂತಿ ಅವರು ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಯಾಕಂದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಮ್ಯಾಕ್ಸಿಮಮ್ ಟೈಮ್ ಕೊಟ್ಟಿರೋದು ಗೃಹ ಸಚಿವರು. ಅಷ್ಟೊತ್ತಿಗೆ ಎಲ್ಲವನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಬೇಕು. ಮತ್ತು SITಯಿಂದ ನೋಟಿಸ್ ಬರ್ತಾ ಇದ್ದ ಹಾಗೇನೆ Sujata bhat ಉಲ್ಟಾ ಹೊಡೆದು ಈಗ ಕೇಸೇ ವಾಪಸ್ ತಗೊಳ್ತಿದ್ದೀನಿ, ಕೇಸ್ ವಾಪಸ್ ತಗೊಳ್ತೀನಿ, ಇದ್ರ ಸಹವಾಸ ಬೇಡ ಅಂತ ಹೆದರಿರೋದು ಕೂಡ ಬರ್ತಿದೆ ಸುದ್ದಿ. SIT ಕರೆದ್ರೂ ವಿಚಾರಣೆಗೆ ಇನ್ನೂ ಬಂದಿಲ್ಲ ಅನ್ನೋ ಥರ 2 ದಿನಗಳಿಂದ ಚರ್ಚೆ ಆಗ್ತಿದೆಯಲ್ವ, ಅಂದರೆ ಆ ಕೇಸ್ ಹೋದಾಗಿಂದ, SIT ಹೋದಾಗಿಂದ. ಈಗ ಬರ್ತಿರೋ ಮಾಹಿತಿ ಪ್ರಕಾರ ಆಲ್ರೆಡಿ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ ಅದನ್ನು, Sujata bhat ಕೇಸ್ ವಾಪಸ್ ತಗೊಳ್ತೀನಿ ಅಂತ ಉಲ್ಟಾ ಹೊಡಿತಿದ್ದಾರೆ. ಸೊ ಅವರನ್ನ ಬ್ರೈನ್ ವಾಶ್ ಮಾಡಿ ಈ ರೀತಿ ಒಂದು ಕಥೆ ಕಟ್ಟೋ ರೀತಿ ಫಿಕ್ಸ್ ಮಾಡ್ಲಾಯ್ತಾ? ಅವರೇ ಈ ಕಥೆ ಕೇಳಿ ಮೊದಲು ಹೆದರಿದ್ರು ಅಂತ ಸುದ್ದಿ. ಅಂದರೆ ಈಗ ಸುದ್ದಿ ವರದಿಗಳು ಬಿತ್ತರ ಆಗ್ತಿರೋದು ಹೀಗೆ, ಹೆದರಿದ್ರು, ಆಮೇಲೆ ಅವ್ರನ್ನ ಕನ್ವಿನ್ಸ್ ಮಾಡಲಾಯ್ತು, ಯಾವ ರೀತಿ ಸಾಗತ್ತೆ ಅಂತ ಅವ್ರಿಗೆ ಕಥೆ ವಿವರಿಸ್ತಾ ಹೋಗ್ಲಾಯ್ತು ಅಂತ ಸುದ್ದಿ. ಬಟ್ ಅವರು ಹೇಳಿಕೆ ಕೊಟ್ಟಿದ್ದು ಒಂದಕ್ಕೊಂದು ಲಿಂಕ್ ಆಗದೆ ಮೀಡಿಯಾ ಮುಂದೆನೇ ಎಕ್ಸ್ಪೋಸ್ ಆಗೋಯ್ತು. ಇನ್ನು SIT ಎದುರು ಕೂತ್ರೆ ಏನು ಕಥೆ ಅನ್ನೋ ಭಯ ಅವ್ರಿಗೆ ಶುರು ಆಗಿರಬಹುದು. ಬರ್ತ್ ಸರ್ಟಿಫಿಕೇಟ್ ಮೆರಿಟ್ ಲಿಸ್ಟಲ್ಲಿ ಹೆಸರಿದೆ ಅಂತೆಲ್ಲ ಹೇಳಿದವರು ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀವಿ SIT ಮುಂದೆ, ಮೀಡಿಯಾ ಮುಂದೆ ಯಾಕೆ ಕೊಡಲಿ ಅಂತ ದಬಾಯಿಸಿದ್ರು. ಬಹಳ ಗೊಂದಲಕ್ಕೀಡಾಗಿದ್ರು ಮೀಡಿಯಾ ಪ್ರಶ್ನೆ ಮಾಡಿದಾಗ. ಈಗ SIT ವಿಚಾರಣೆಗೆ ಬೇಡ, ಏನು ಸಹವಾಸವೂ ಬೇಡ, ಕೇಸೇ ವಾಪಸ್ ತಗೊಳ್ತೀನಿ ಅಂತಿದ್ದಾರಂತೆ. ಬಟ್ ಹಂಗೆ ಬಿಡೋಕ್ಕಾಗಲ್ವಲ್ಲ, ಈಗ ಒಂದ್ಸಲ ಬಂದ ಮೇಲೆ ಇದು ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಕೇಸ್ ಬೀಳುತ್ತೆ. ಹಾಗಾಗಿ ಏನು ಮಾಡ್ತಾರೆ SIT ಅವರು ನೋಡ್ಬೇಕೀಗ ಸದ್ಯ. ಒಟ್ಟಿನಲ್ಲಿ ಈ ಪ್ರಕರಣದಲ್ಲಿ ಆರೋಪ ಮಾಡಿದ್ದವರು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Sujata bhat ಪ್ರಕರಣ ಅದು ಒಂದು ರೀತಿಯದ್ದು, ಅಲ್ಲಿ ಅವರು ಕಂಪ್ಲೀಟ್ ಕಟ್ಟುಕತೆ ಅನ್ನೋ ರೀತಿಯಲ್ಲಿ ಈಗ ತೆರೆದುಕೊಳ್ತಿರೋದು. ಆದರೆ ತಿಮರೋಡಿ ಮತ್ತು ಮಟ್ಟಣ್ಣನವರ್ ಇನ್ನಿತರ ಹೋರಾಟಗಾರರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಈಗ. ಸೊ ಬೇರೆ ಬೇರೆ ಆರೋಪಗಳಿವೆಯಲ್ಲ, RTI ಅಡಿ ತೆಗೆದಿದ್ದು, ಜಯಂತಿ ಹೇಳಿದಂಥದ್ದು, 15 ವರ್ಷದ ಹುಡುಗಿ ಒಂದೇ ದಿನಕ್ಕೆ ಮುಚ್ಚಾಕಿದ್ರು ಪೊಲೀಸರು, ಪೊಲೀಸ್ ಅಧಿಕಾರಿಗಳ ಮೇಲೆಲ್ಲ ಅನುಮಾನ ಬರುವಂಥ ಒಂದಿಷ್ಟು ಕೇಸ್ಗಳು, ಅದಕ್ಕೆ ಪೂರಕವಾದ ಡಾಕ್ಯುಮೆಂಟ್ಸನ್ನೆಲ್ಲ ಹಿಡ್ಕೊಂಡು ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಆ ಕೇಸನ್ನು ಯಾವ ರೀತಿ ನೋಡ್ತಾರೆ SIT ಅವರು ಗಮನಿಸಬೇಕು. ಒನ್ಸ್ ಅಗೇನ್ ಇಲ್ಲಿ ಹಲವಾರು ಸಂಚು, ಷಡ್ಯಂತ್ರ, ಆರೋಪ ಎಲ್ಲ ಬಗೆ ಬಗೆಯಲ್ಲಿ ತೆರೆದುಕೊಂಡಿವೆ ಅಲ್ವಾ? ಆದರೆ ಎಲ್ಲ ಪ್ರಕರಣಗಳು ಒಂದೇ ಅಲ್ಲ, ಎಲ್ಲವೂ ಬೇರೆ ಬೇರೆ ಅಂತ SIT ತನಿಖೆ ಮಾಡಬೇಕಾಗತ್ತೆ. ಅದನ್ನು ಈಗ ಮಾಡ್ತಾ ಇದ್ದಾರೆ ಅವರು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.